ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಕೇಂದ್ರ ಸರ್ಕಾರ ಜಿ ಎಸ್ ಟಿ ಅಂದರೆ ತೆರಿಗೆ ಮತ್ತು ಸೇವೆ ತೆರಿಗೆಯಲ್ಲಿ ಜಿ ಎಸ್ ಟಿಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ಮಾಡಿರುವಂಥದ್ದು ಮತ್ತು ಜನಸಾಮಾನ್ಯರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಕೂಡ ಒಂದಷ್ಟು ಸ್ಲ್ಯಾಬ್ಗಳನ್ನು ಬದಲಾವಣೆ ಮಾಡಿರುವಂಥದ್ದು, ಎರಡು ಸ್ಲ್ಯಾಬ್ಗಳನ್ನು ಮಾಡಿರುವಂಥದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಎಫ್ ಕೆ ಸಿ ಸಿ ಐನ ಅಧ್ಯಕ್ಷರಾದಂತಹ ಎಂ ಜಿ ಬಾಲಕೃಷ್ಣ ಅವರು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ, ಜಿ ಎಸ್ ಟಿಯಲ್ಲಿ ಬದಲಾವಣೆ ಮಾಡಿರುವ ಸಂಬಂಧಪಟ್ಟಂತೆ ಯಾವ ರೀತಿ ಅನುಕೂಲ ಆಗುತ್ತೆ ಈ ಸಂಬಂಧಪಟ್ಟಂತೆ ಉದ್ಯಮಕ್ಕೆ, ಅದ್ರ ಮತ್ತು ಕರ್ನಾಟಕಕ್ಕೆ ಯಾವ ರೀತಿ ಈ ಸಂಬಂಧಪಟ್ಟಂತೆ ಪರಿಣಾಮ ಬೀರುತ್ತೆ ಅನ್ನೋ ಬಗ್ಗೆ ಅವರು ಮಾತಾಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ಜಿ ಎಸ್ ಟಿ ಬದಲಾವಣೆ ಎರಡು ಸ್ಲ್ಯಾಬನ್ನು ಮಾಡಿರುವಂಥದ್ದು ಏನನ್ಸುತ್ತೆ ಸರ್? ಸಂಬಂಧಪಟ್ಟಂತೆ ಕೈಗಾರಿಕೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ನೀವು ಇದನ್ನು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ?
ಭಾಳಷ್ಟು ಒಳ್ಳೆಯದಾಗುತ್ತೆ. ಯಾಕೆಂದರೆ ಸಾಮಾನ್ಯ ಜನತೆಗೆ ಈಗ ಬೈಯಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಅಂದರೆ ಈಗ ಉಪ್ ದಿನನಿತ್ಯ ಉಪಯೋಗಿಸುವಂಥ ವಸ್ತುಗಳು ಹಂಗಿರ್ಬೋದು, ಇದರ ಭಾಳಷ್ಟು ಪ್ರಾಡಕ್ಟ್ಗಳ ಮೇಲೆ ಇವರು ಈಗ ಐದು ಪರ್ಸೆಂಟಿಗೆ ತಂದಿದ್ದಾರೆ. ಉದಾಹರಣೆ ನೀವು ತೊಗೊಂಡಂದರೆ ನೀವು ಉಪಯೋಗಿಸುವಂಥ ಟೂತ್ ಪೇಸ್ಟ್ ಹದಿನೆಂಟು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್ ತೊಗೊಂಬಂದಿದ್ದಾರೆ. ಸೊ ಹಾಗೆ ನಾವು ದಿನನಿತ್ಯ ಉಪಯೋಗಿಸೋದಾಗಲಿ, ಸಾಮಾನ್ಯ ಜನತೆಗೆ ಉಪಯೋಗಿಸುವಂಥದ್ದಾಗಲಿ, ಅದನ್ನೆಲ್ಲ ಈಗ ಹನ್ನೆರಡರಿಂದ ಹದಿನೆಂಟು ಇದ್ದಿದ್ದನ್ನು ಕೆಲವು ಐದು ಪರ್ಸೆಂಟ್ ಮಾಡಿದ್ದಾರೆ, ಹನ್ನೆರಡು ಇದ್ದಿದ್ದು ಐದು ಪರ್ಸೆಂಟ್ ಮಾಡಿದ್ದಾರೆ. ಸೊ ಇದರಿಂದ ತಯಾರು ಮಾಡುವಂತಹ ಇಂಡಸ್ಟ್ರಿಗಳವ್ರಿಗೂ ಒಂದು ಅನುಕೂಲ ಆಗುತ್ತೆ. ಯಾಕೆಂದರೆ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ಕೊಳ್ಳೋರು ಜಾಸ್ತಿ ಆಗ್ತಾರೆ. ಸೊ ಹಾಗಾಗಿರ್ಬೇಕಾದ್ರೆ ಅವ್ರಿಗೂ ಅಡ್ವಾಂಟೇಜ್ ಇದೆ, ಮತ್ತು ನಮ್ಮ ಸಾಮಾನ್ಯ ಜನತೆಗೂ ಸಹ ಕಡಿಮೆ ಮಾಡಿರೋದ್ರಿಂದ ಅನುಕೂಲ ಆಗುತ್ತೆ. ಪ್ಲಸ್ ನಾಲ್ಕು ಸ್ಲ್ಯಾಬ್ ಇದ್ದಿದ್ದನ್ನ ಎರಡು ಸ್ಲ್ಯಾಬ್ ಮಾಡಿದ್ದಾರೆ. ಅಂದರೆ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಿದ್ದನ್ನ ಹದಿನೆಂಟು ಪರ್ಸೆಂಟ್ ತಂದಿದ್ದಾರೆ, ಹದಿನೆಂಟು ಇದ್ದು ಹನ್ನೆರಡು ಇದ್ದವನ್ನೆಲ್ಲ ಕೆಲವು ಸುಮಾರು ಐದು ಪರ್ಸೆಂಟ್ ತಂದಿದ್ದಾರೆ.
ಸರಿ, ಸಣ್ಣ ಉದ್ಯಮ ಮತ್ತು ಸೂಕ್ಷ್ಮ ಉದ್ಯಮಗಳಿಗೆ, ಮಧ್ಯಮ ಉದ್ಯಮಗಳಿಗೆ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ಈ ಒಂದು ಸ್ಲ್ಯಾ ಸ್ಲ್ಯಾಬಿಂದ ಮತ್ತು ಈ ಒಂದು ತೆರಿಗೆ ಇಳಿಕೆಯಿಂದ
ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗಳಿಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಬಟ್ ಅದರಲ್ಲಿ ಎಲ್ಲದಕ್ಕೂ ಈ ಲೇಬರ್ ಚಾರ್ಜಸ್ ಅಂತ ನಮ್ಮಲ್ಲಿ ಈಗ ಎಮ್ ಎಸ್ ಎಮ್ ಇಗರಿಗೆ ಏನು ಮಾಡ್ತೀವಿ ಅಂದರೆ ಜಾಬ್ ವರ್ಕಿಗೆ ಯಾರು ಮಾಡ್ತಾ ಇದ್ವಿ, ಆ ಜಾಬ್ ವರ್ಕಲ್ಲಿ ಬೇರೆ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ಆಗ್ಬೋದು ಅಥವಾ ಇನ್ನೊಂದು ಇಂಡಸ್ಟ್ರಿ ಜಾಬ್ ವರ್ಕ್ಸ್ ಮಾಡೋರಿಗೆಲ್ಲ ಐದು ಪರ್ಸೆಂಟ್ ಮಾಡಿದ್ದಾರೆ.
ಹ್ಞೂ
ಈ ಎಮ್ ಎಸ್ ಎಮ್ ಇಲ್ ಮಾಡೋಂಥವ್ರಿಗೆ ಒಂದು ಹದಿನೆಂಟು ಪರ್ಸೆಂಟ್ ಮಾಡಿದ್ದಾರೆ. ಬಹುಶಃ ಅದೇನು ಬಿಟ್ಟುಬಿಟ್ಟಿದ್ದಾರಾ ಅಥವಾ ಅದೇನು ಅಮೆಂಡ್ ಮಾಡಿರೋದು ಏನು ತಪ್ಪಿದೆಯಾ ಏನು ಅನ್ನೋದನ್ನ ಬಹುಶಃ ನಾವು ಅದನ್ನು ಡೀಟೇಲಾಗಿ ನೋಡಾದ್ಮೇಲೆ ಅದ್ಮೇಲೆ ಕಮೆಂಟ್ ಮಾಡಬಲ್ಲೆ.
ಹ್ಞೂ ಓಕೆ
ಬಾಕಿ ನೀವು ತೊಗೊಂಡ್ರೆ ಎಲ್ಲದನ್ನು ಇದು ಮಾಡಿದ್ದಾರೆ. ಅದರಲ್ಲಿ ಒಂದು ಅಡ್ವಾಂಟೇಜ್ ಏನು ಮಾಡಿದೆ ಅಂದರೆ ವೋಕಲ್ ಟು ಲೋಕಲ್ ಅಂತ ಹೇಳ್ತೀವಿ. ಅಂದರೆ ಸಿಗರೇಟಿಗೆ ಜಾಸ್ತಿ ಮಾಡಿದ್ದಾರೆ, ನಮ್ಮಲ್ಲಿ ಟೊಬ್ಯಾಕೊ ಜಾಸ್ತಿ ಬರೀತೀವಿ. ಕರ್ನಾಟಕದಲ್ಲಿ ನೀವು ಟೊಬ್ಯಾಕೊ ಜಾಸ್ತಿ ಬರೀತೆ, ಬೀಡಿ ನಮ್ಮಲ್ಲೇ ಜಾಸ್ತಿ ಮಾಡೋದು ಅನ್ಸುತ್ತೆ, ಬೀಡಿ ಬೀಡಿಗೆ ಕಡಿಮೆ ಮಾಡಿದ್ದಾರೆ.
ಬಿಡಿ ಮತ್ತು ಈ ಸಿಗರೇಟು ಮತ್ತು ಬೀಡಿಗೆಲ್ಲ ಕೂಡ ಜಾಸ್ತಿ ಮಾಡಿರುವಂಥದ್ದು, ಮತ್ತು ಈ ಕಾರುಗಳು ಸಂಬಂಧಪಟ್ಟಂತೆ ದೊಡ್ಡ ಐಷಾರಾಮಿ ಕಾರುಗಳಿಗೆ ಇರುವಂಥದ್ದು, ಕಡಿಮೆ ಕಾರುಗಳಿಗೆ ಕಡಿಮೆ ಮಾಡಿರುವಂಥದ್ದು, ಇದು ಯಾವ ರೀತಿ ಅನುಕೂಲ ಆಗುತ್ತೆ ಸರ್ ಅಂತ ಅನ್ಸುತ್ತೆ ಸರ್?
ಖಂಡಿತ ಸಾಮಾನ್ಯ ಜನತೆ ಇವಾಗ ಏನಾಗಿತ್ತು, ಹಿಂದೆ ಕಾರ್ ತೊಗೊಳೋರು ಅಂದರೆ ರಿಚ್ ಜನನೇ ತೊಗೊಳೋದು ಅಂತ ಇತ್ತು. ಈಗ ಸಾಮಾನ್ಯ ಜನತೆಯೂ ಕಾರ್ ತೊಗೊಳ್ಳೋಂಥ ಸ್ಥಿತಿಲಿ ಇರಬೇಕಾಗಿದ್ರೆ ಈ ಟ್ಯಾಕ್ಸ್ ಸ್ಟ್ರಕ್ಚರ್ ಏನಿತ್ತು ಜಾಸ್ತಿ ಇರೋದನ್ನು ಸಾಮಾನ್ಯ ಜನತೆಗೆ ಇರುವಂಥ ಕಾರ್ನ ಕಡಿಮೆ ಮಾಡಿದ್ದಾರೆ. ನಲವತ್ತು ಲಕ್ಷದ ಮೇಲ್ಪಟ್ಟಂಥ ಕಾರುಗಳಿಗೆ ಜಾಸ್ತಿ ಮಾಡಿದ್ದಾರೆ. ಸೊ ಅದಕ್ಕೆ ಮಿಡ್ಲ್ ಕ್ಲಾಸ್ ಮತ್ತು ಲೋವರ್ ಮಿಡ್ಲ್ ಕ್ಲಾಸ್ ಅವರಿಗೆ ಜನಕ್ಕೆ ಇದು ಭಾಳ ಅನುಕೂಲ ಆಗುವಂಥದ್ದು. ಬರೀ ಕಾರೇ ಅಲ್ಲ, ಟೂ ವೀಲರು ಅದೇ ಥರ ಮಾಡಿದ್ದಾರೆ. ಅದ್ರ ಜೊತೆಗೆ ದಿನನಿತ್ಯ ನಿಮ್ಮ ಮನೆಗೆ ಟೆಲಿವಿಷನ್ ಇರ್ಬೋದು ಅಥವಾ ವಾಷಿಂಗ್ ಮಿಷಿನ್ ಇರ್ಬೋದು, ಭಾಳಷ್ಟು ಈ ಥರದ್ದನ್ನೆಲ್ಲ ಭಾಳಷ್ಟು ರೇಟ್ನ ಕಡಿಮೆ ಮಾಡಿದ್ದಾರೆ.
ಉದ್ಯಮಕ್ಕೆ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಸರ್? ಈಗ ಅಂದರೆ ನಾನು ಆಗಲೇ ಹೇಳಿದ ರೀತಿಯಲ್ಲಿ ಕೂಡ ಈಗ ಜವಳಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಕಡಿಮೆ ಆಗಿರುತ್ತೆ, ಅದಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಥರದ್ದು ಸಣ್ಣ ಸಣ್ಣ ಈ ಪಾದರಕ್ಷೆ ನಿರ್ಮಾಣ ಅವಕ್ಕೂ ಕೂಡ ತಯಾರಿಕೆ ಅವು ಒಂದು ಆ ರೀತಿ ಎಲ್ಲ ಕಡಿಮೆ ಇರುವಂಥ ಹಿನ್ನೆಲೆಯಲ್ಲಿ ಉದ್ಯಮಕ್ಕೆ ಇದು ಯಾವ ರೀತಿ ಸಪೋರ್ಟ್ ಆಗುತ್ತೆ?
ಖಂಡಿತ ಆಗುತ್ತೆ. ಈಗ ಏನಾಗ್ತಾ ಇತ್ತು ಅಂದರೆ ಮುಂಚೆ ಹನ್ನೆರಡು ಪರ್ಸೆಂಟ್ ಆಯಿತು, ಅದ್ರ ವ್ಯಾಲ್ಯೂ ಕಾಸ್ಟ್ ಜಾಸ್ತಿ ಆಗ್ತಾಯಿತ್ತು. ಈಗ ಕಡಿಮೆ ಆದಾಗ ಏನಾಗುತ್ತೆ, ಅವನು ಒಂದು ತೊಗೊತಾ ಇದ್ದವನು ಎರಡು ತೊಗೊತಾನೆ. ಈಗ ಫುಟ್ವೇರ್ ಆಗಿರ್ಬೋದು ಅಥವಾ ಗಾರ್ಮೆಂಟ್ಸ್ ಇರ್ಬೋದು ಅಥವಾ ಸಾಮಾನ್ಯ ಜನತೆ ಉಪಯೋಗಿಸಿದಂಥ ವಸ್ತು, ದಿನನಿತ್ಯ ಉಪಯೋಗಿಸುವಂಥ ವಸ್ತುಗಳಲ್ಲಿ ಕನ್ಸ್ಯೂಮಬಲ್ ಆಗುವಂಥ ವಸ್ತುಗಳಿಗೆ ಇದು ಭಾಳಷ್ಟು ಅಡ್ವಾಂಟೇಜ್ ಆಗುತ್ತೆ. ಈವನ್ ಇಂಡಸ್ಟ್ರಿಯವ್ರಿಗೂ ಸಹ, ಯಾಕೆಂದರೆ ಅವ್ರ ವ್ಯಾಪಾರ ಹೆಚ್ಚಾದಾಗ ಅವರು ಮಾಡಲಿ, ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆದಾಗ ಅವ್ರಿಗೂ ಒಂದು ಅಡ್ವಾಂಟೇಜಸ್ ಇದೆ. ಇದು welcome ಅಂತ ಹೇಳಬಲ್ಲೆ ನಾನು.
ಮತ್ತೊಂದು ಕಡೆ ರಾಜ್ಯ ಬೊಕ್ಕಸಕ್ಕೆ ಅಥವಾ ರಾಜ್ಯದ ಸಂಬಂಧಪಟ್ಟಂತೆ ಕೂಡ ನೋಡೋದಾದರೆ ತೆರಿಗೆ ಪಾಲು ಕಡಿಮೆ ಬರುತ್ತೆ, ಇದು ಒಂದು ಸುಮಾರು ಒಂದು ಹದಿನೈದು ಸಾವಿರ ಕೋಟಿ ಲಾಸ್ ಆಗುತ್ತೆ ನಮ್ಮ ಕರ್ನಾಟಕಕ್ಕೆ ಅನ್ನುವಂತಹ ವಾದ ರಾಜಕೀಯವಾಗಿರುವಂಥದ್ದು. ಇದಕ್ಕೆ ತಾವು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ?
ಅವರು ಎಸ್ಟಿಮೇಟೆಡ್ ಮಾಡಿದ ಪ್ರಕಾರ, ಯಾಕೆಂದರೆ ಈಗ ಹೆಚ್ಚು ಪರ್ಸೆಂಟೇಜ್ ಟ್ಯಾಕ್ಸ್ ಬರ್ತಾ ಇದೆ ಅಂದರೆ ದಿನನಿತ್ಯ ನಾವು ಉಪಯೋಗಿಸುವಂಥ ವಸ್ತುಗಳಲ್ಲೆಲ್ಲ ಏನು ಹನ್ನೆರಡು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಬಂದಾಗ ಅವ್ರ ಶೇರ್ ಕ್ವಾಂಟಿಟಿ ಜಾಸ್ತಿ ಬರ್ತಾಯಿತ್ತು. ಬಟ್ ಈಗ ಕಡಿಮೆ ಆಗ್ತಾ ಇರಬೇಕಾಗಿದ್ರೆ ಒಂದು ನೀವು ಒಂಥರ ನೋಡಿಕೊಂಡ್ರೆ ಇದು ಸಾಮಾನ್ಯ ಜನತೆಗೆ ಅನುಕೂಲ ಆಗುವಂಥದ್ದು ಒಂದು ಮಾಡಿದ್ದಾರೆ ಅಡ್ವಾಂಟೇಜು. ಬಹುಶಃ ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಕಡಿಮೆ ಆಗ್ಬೋದು, ಇಲ್ಲ ಅಂತ ಹೇಳೋಕ್ಕಿಲ್ಲ. ಬಟ್ ಆದರೆ ಇನ್ನೊಂದು ಥರ ಆಗ್ಬೋದು, ಕನ್ಸಂಪ್ಷನ್ ಅಂದರೆ ಜಾಸ್ತಿ ಆಗ್ತಾ ಇದ್ದಾಗ ರೇಟ್ ಇದ್ದಾಗ ಕನ್ಸಂಪ್ಷನ್ ಅವನು ಎರಡು ತೊಗೊಳೋ ಬದಲು ಒಂದು ತೊಗೊತಾ ಇಲ್ಲ. ಈಗ ಕಡಿಮೆ ಆಗಿರೋದ್ರಿಂದ ಎರಡು ತೊಗೊಬೋದಲ್ಲ, ಎರಡು ತೊಗೊಂಬಂದಾಗ ರೆವಿನ್ಯೂ ವೈಸಸ್ ನೋಡಿ ತೊಗೊಂಡ್ರೆ ಅಷ್ಟಕ್ಕೆ ಆಗ್ಬೋದು. ಯಾಕೆಂದರೆ ಕೊಳ್ಳೋರ ಕೆಪಾಸಿಟಿ ಜಾಸ್ತಿ ಆದರೆ ಪರ್ಚೇಸಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ ಇವರ ರೆವಿನ್ಯೂ ಅಷ್ಟೇ ಬರ್ಬೋದು ಅಂತ ನಮ್ಮ ಅನಿಸಿಕೆ. ಮೋಸ್ಟ್ಲಿ ಮೋಸ್ಟ್ ಪ್ರಾಬಲಿ ಕಳೆದ ಸ್ವಲ್ಪ ಮಟ್ಟಿಗೆ ಹೋಗ್ಬೋದು.
ಲೆಕ್ಕ
ಬಟ್ ಒಂದು ಏನಂತ ಹೇಳಿದ್ರೆ it's a welcome ಅಂತ ಹೇಳಿದ್ರೆ ಸಾಮಾನ್ಯ ಜನತೆಗೆ ಇವತ್ತು ಒಂದು ಕಡಿಮೆ ರೇಟ್ ಆಯಿತು ಅಂದರೆ ಖಂಡಿತ ಸಾಮಾನ್ಯ ಜನತೆ ಅದನ್ನು ನೋಡಬೇಕು. ಅದನ್ನು ನೋಡ್ಕೊಂಡ್ರೆ ಇಟ್ಸ್ ಒಳ್ಳೇದು ಅನಿಸುತ್ತೆ. ಬಹುಶಃ ಟ್ಯಾಕ್ಸ್ ಸ್ಟ್ರಕ್ಚರಲ್ಲಿ ಅಷ್ಟೊಂದು ಎಫೆಕ್ಟ್ ಆಗೋಲ್ಲ ಅವರಿಗೆ ಸರ್ಕಾರ.
ಆಗಲ್ಲ. ಮತ್ತು ಸರ್ಕಾರಕ್ಕೆ ದೊಡ್ಡ ಮಟ್ಟದ ಲಾಸ್ ಆಗುವಂಥದ್ದು ಅಥವಾ ದೊಡ್ಡ ಮಟ್ಟದ ಬೊಕ್ಕಸಕ್ಕೆ ನಷ್ಟ ಆಗುವಂಥ ಆ ರೀತಿ ಏನಾಗೋದಿಲ್ಲ ಅನ್ಸುತ್ತಲ್ಲ ಸರ್?
ಹಂಗೆ ಆಗೋದಿಲ್ಲ. ಈಗ ಕೊಳ್ಳೋರು ಜಾಸ್ತಿ ಆಗ್ತಾರಲ್ಲ, ಈಗ ಹೋಟ್ಲಲ್ಲಿ ನಾನು ಜಾಸ್ತಿ ರೇಟ್ ಇತ್ತು ಅಂದರೆ ಕಡಿಮೆ ರೇಟ್ ಆಯ್ತು ಅಂದರೆ ಹೋಟ್ಲಿಗೆ ತಿನ್ನೋರು ಜಾಸ್ತಿ ಆಗ್ತಾರೆ, ಫುಡ್ ಐಟಮ್ಸ್ ಪರ್ಚೇಸ್ ಮಾಡೋರು ಜಾಸ್ತಿ ಆಗ್ತಾರೆ.
ಹೌದು.
ಅಥವಾ ಫುಟ್ವೇರ್ ಎರಡು ತೊಗೊತಾ ಇರಲಿಲ್ಲ, ಒಂದು ತೊಗೊತಾ ಇದ್ದವನು ಎರಡು ತೊಗೊತಾನೆ. ಸೊ ಆ ಥರ ನೀವು ಆ ಥರ ಲೆಕ್ಕ ಹಾಕ್ಕೊಂಡ್ರೆ ಪ್ರಾಡಕ್ಟ್ ಪರ್ಚೇಸಸ್ ಜಾಸ್ತಿ ಆದಾಗ ನಿಮ್ಮ ರೆವಿನ್ಯೂ ಅಷ್ಟೇ ಬರುತ್ತಲ್ಲ.
ಮತ್ತು ಓವರಾಲ್ ಆಗಿ ನಾವು ಜನರ ಹಿತದೃಷ್ಟಿ, ಕಾಮನ್ ಪೀಪಲ್ನ ಸಾಮಾನ್ಯ ಜನರ ಹಿತದೃಷ್ಟಿಯನ್ನು ನೋಡಬೇಕಾಗುತ್ತಲ್ವ?
ಖಂಡಿತ ಸಾಮಾನ್ಯ ಜನತೆಗೆ ಈ ಥರ ದೃಷ್ಟಿ ನೋಡಿಕೊಂಡ್ರೆ ಕಾಸ್ಟ್ ಆಫ್ ಲಿವಿಂಗ್ ಏನು ಜಾಸ್ತಿ ಆಗ್ತಾ ಇದೆ ಅಂತ ಇದೆ, ಅದು ಕಡಿಮೆ ಆಗುತ್ತಲ್ಲ ಈಗ. ಸೊ ಆ ಥರ ನೋಡಿಕೊಂಡ್ರೆ it is a welcome move. ಸ್ವಲ್ಪ ಮಟ್ಟಿಗೆ ರೆವಿನ್ಯೂ ಕಡಿಮೆ ಆದರೂ ಕೂಡ ಮೋಸ್ಟ್ ಪ್ರಾಬ್ಲಿ ಪರ್ಚೇಸಸ್ ಜಾಸ್ತಿ ಆದಂದರೆ ರೆವಿನ್ಯೂ ಅವ್ರದ್ದು ಅಷ್ಟೇ ನಿಲ್ಲುತ್ತೆ, ಅಷ್ಟು ಲಾಸ್ ಆಗೋದಿಲ್ಲ ಸರ್ಕಾರಕ್ಕೆ ಅಂತ.
ಸೊ ಮತ್ತೊಂದು ಈ ಕೋಕೋ ಕೋಲಾ ಡ್ರಿಂಕು ಸೇರಿದಂತೆ ಕಾರ್ಬೋಹೈಡ್ರೇಟ್ ಡ್ರಿಂಕ್ಸ್ ಮೇಲೆ ಜಾಸ್ತಿ ಟ್ಯಾಕ್ಸ್ ಹಾಕಿರುವಂಥದ್ದು. ಅದು ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ನಮ್ಮ ಮೇಲೆ ಟ್ಯಾಕ್ಸ್ ದುಪ್ಪಟ್ಟು ಹಾಕಿದ ನಂತರ ಅಲ್ಲಿನ ಕಂಪನಿಗಳು ಇಲ್ಲಿ ಕೋಕೋ ಕೋಲಾ ಸೇರಿದಂತೆ ಅಲ್ಲಿನ ಬೇಸ್ಡ್ ಕಂಪ್ನಿ ಇರುವಂಥದ್ದು, ಆ ಲೆಕ್ಕಾಚಾರದಿಂದ ಏನಾದರೂ ಕೂಡ ಟ್ಯಾಕ್ಸ್ ಅವಕ್ಕೆ ಜಾಸ್ತಿ ಹಾಕಿದ್ದಾರೆ ಅನ್ಸುತ್ತೆ. ಯಾಕಂದರೆ ಅದು ಕಾಮನ್ ಪೀಪಲ್ ಮೇಲೆ ಸಹ ಪರಿಣಾಮ ಬೀರೋ ಬೀರೋದಿಲ್ಲ. ಸೊ ಅಂಥ ಡ್ರಿಂಕ್ಸ್ ಎಲ್ಲ ತೊಗೊಳೋಂಥವ್ರು ಕೂಡ ಸ್ವಲ್ಪ ರಿಚ್ ಪೀಪಲ್ಸ್ ಇರುತ್ತೆ ಅಥವಾ ಆ- ಆ- ಅದರ ಪರಿಣಾಮ ಆ ಥರದ ಎಂತಾದ್ರು ವಿಶ್ಲೇಷಣೆ ಮಾಡ್ಬೋದಾಗಿದೆ ಸರ್?
ಇಲ್ಲ, ಖಂಡಿತ. ಈಗ ಏನಾಗಿದೆ, ಈ ಸೀಕ್ವೆನ್ಸ್, ಈ ಸನ್ನಿವೇಶ ಆ ಥರ ಇರೋದ್ರಿಂದ ನಾವು ಆ ಥರ ಇರ್ಬೋದು ಅಂತ ನಾವು ಅನ್ಕೊಂತೀವಿ. ಖಂಡಿತ ಆ ಥರ ಇಲ್ಲ. ಈ ಥರ ಪರ್ಟಿಕ್ಯುಲರ್ ಡ್ರಿಂಕ್ಸ್ ಏನಾಗಿದೆ, ಅದನ್ನು ತೊಗೊಂಡವರು ಸಹ ರಿಚ್ ಕ್ಯಾಟಗರಿ ಜನನೇ, ಸಾಮಾನ್ಯ ಜನತೆಗಳು ಯಾರೂ ಅಂಥ ಡ್ರಿಂಕ್ಸ್ ಕುಡಿಯೋಕ್ಕೆ ಹೋಗೋಲ್ಲ. ಆ ಥರ ಇರೋದ್ರಿಂದ ಬಹುಶಃ ಮೋಸ್ಟ್ ಪ್ರಾಬ್ಲಿ ಸರ್ಕಾರ ಅದನ್ನು ಕಡಿಮೆ ಮಾಡಿ ಅಂತನೋ ಅಥವಾ ಲೋಕಲ್ ಮಾಡಿ ಮ್ಯಾನುಫ್ಯಾಕ್ಚರರ್ಸ್ಗೆ ಹೆಚ್ಚು ಮಾಡಲಿಕ್ಕೆ ಅಂತ ಮಾಡಿರ್ಬೋದು.
ಹಾಂ,
ಅದು ಉದ್ದೇಶ ಏನಂತ ಗೊತ್ತಿಲ್ಲ. ಬಟ್ ಈಗಿನ ಸನ್ನಿವೇಶದಲ್ಲಿ ಬಹುಶಃ ಎಲ್ಲರೂ ಯೋಜನೆ ಯೋಚನೆ ಅದೇ ಥರ ಹೋಗ್ತಾ ಇದೆ, ಅಂದರೆ ಹೆಚ್ಚು ಆ ಥರ ಮಾಡಿರ್ಬೋದು ಅಂತ.
ಎಸ್,
ಬಟ್ ಬಹುಶಃ ಇದರಲ್ಲಿ ಜನರಲ್ ಆಗಿ ಮಾಡಿರೋದ್ರಿಂದ ಬಹುಶಃ ಆ ಥರ ಇಲ್ಲ ಅನಿಸುತ್ತೆ. ಯಾಕೆಂದರೆ ನಮ್ಮಲ್ಲಿ ಲೋಕಲಲ್ಲೂ ಆ ಥರ ಬ್ರಿವರೀಸ್ ಮಾಡೋರು ಇದ್ದಾರಲ್ಲ, ಆ ಥರ ಇದ್ದಾರಲ್ಲ, ಸೊ ಆ ಥರ ಇಲ್ಲ ಅಂತ ನನ್ನ ಅನಿಸಿಕೆ.
ಇದ್ದಾರೆ, ಎಸ್. ಓಕೆ. ಮತ್ತು ಸರ್, ಈ ಆರೋಗ್ಯ ವಿಮೆಗೆ ಝೀರೋ ಕೊಟ್ಟಿರುವಂಥದ್ದು, ಜೀವ ವಿಮೆಗೆ ಝೀರೋ ಕೊಟ್ಟಿರುವಂಥದ್ದು, ಸೊ ಮತ್ತು ರೈತರ ಟ್ರ್ಯಾಕ್ಟರ್ಗಳಿಗೆ ಸಂಬಂಧಪಟ್ಟಂತೆ ಕಡಿಮೆ ಮಾಡಿರುವಂಥದ್ದು, ಇದು ರೈತಾಪಿ ದೃಷ್ಟಿಯಿಂದ ಮತ್ತು ಈ ಝೀರೋ ವಿಮೆ ಮಾಡಿರೋದ್ರಿಂದ ಅಂದರೆ ಜಿ ಎಸ್ ಟಿ, ಸೊ ಅದು ತುಂಬ ಅನುಕೂಲ ಅನ್ಸುತ್ತೆ ಸರ್. ಸರ್
ಹೌದೌದು, ಅಂದರೆ ಇದು ಒಂಥರ welcome ರೈತರಿಗೆ. ಎಲ್ಲದಕ್ಕೂ ಐದು ಪರ್ಸೆಂಟ್ ಮಾಡಾಕ್ಬಿಟ್ಟಿದ್ದಾರೆ. ಒಂದು ಟ್ರ್ಯಾಕ್ಟರ್ದು ಇರ್ಬೋದು, ಟೈರ್ ಇರ್ಬೋದು, ಬೇರೆ ಇನ್ನೊಂದು ಉಪಯೋಗಿಸುವಂಥ ವಸ್ತುಗಳಿಗಿರ್ಬೋದು, ಅದಕ್ಕೆಲ್ಲ ಐದು ಪರ್ಸೆಂಟ್ ತಂದಿದ್ದಾರೆ. ಅಂದರೆ ಅಗ್ರಿಕಲ್ಚರಿಗೆ ಒಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಅಗ್ರಿಕಲ್ಚರ್ ಸಹ should be consider as a business ಅಂತ. ಅಂದರೆ ಜನರಿಗೆ ಅಗ್ರಿಕಲ್ಚರಿಗೆ ಆಟೋಮೈಸೇಷನ್ ಮಾಡಲಿ ಅಥವಾ ಇನ್ನೊಂದು ಮಾಡಿಕೊಂಡು ಬೆಳೆ ಜಾಸ್ತಿ ಮಾಡಲಿಕ್ಕೋಸ್ಕರ ಏನು ಅನುಕೂಲ ಆಗುತ್ತೋ ಅದನ್ನೆಲ್ಲ ಐದು ಪರ್ಸೆಂಟ್ ಮಾಡಿದ್ದಾರೆ. ನೀವು ಹೇಳಿದಾಗೆ ಇನ್ಶೂರೆನ್ಸ್ ಇನ್ಶೂರೆನ್ಸ್ ನಾವು ಈಗ ಇಂಡಿವಿಜುವಲ್ ಇನ್ಶೂರೆನ್ಸ್ ಮಾಡಬೇಕು ಅಂದರೆ ನಿಲ್ ಝೀರೋ ಮಾಡಿದ್ದಾರೆ. ಅಂದರೆ ಸಾಮಾನ್ಯ ಜನತೆಗೆ ಎಲ್ಲ ಅಫೋರ್ಡಬಿಲಿಟಿ, ಅಂದರೆ ಎಷ್ಟು ಖರ್ಚು ಮಾಡ್ತಾ ಇದ್ರೋ ಅದಕ್ಕೆ ಬೇಕೆಲ್ಲ ಮಿನಿಮೈಸ್ ಆಗ್ತಾ ಇದೆ. So it is very good move.
Sir, overall ಆಗಿ ಕೈಗಾರಿಕೆಗಳ ಅಭಿವೃದ್ಧಿ ಅಥವಾ ಈ ದೃಷ್ಟಿಯಿಂದ ಎಮ್ ಎಸ್ ಎಮ್ ಇ ತುಂಬ ಇಂಪಾರ್ಟೆಂಟ್ ಇರುವಂಥದ್ದು. ಸೊ ಇಂಥವೆಲ್ಲ ದೃಷ್ಟಿಯಿಂದ ಇದು ಎಷ್ಟರ ಮಟ್ಟಿಗೆ ಅನುಕೂಲ ಅಂತ ಅನ್ಸುತ್ತೆ ಸರ್ ಟೋಟಲ್ ಆಗಿ?
ಸಿ, ಭಾಳಷ್ಟು ಅನುಕೂಲ. ಯಾಕೆಂದರೆ ಇದರಲ್ಲಿ ಗಾರ್ಮೆಂಟ್ ಇರ್ಬೋದು, ಫುಟ್ವೇರ್ ಇರ್ಬೋದು, ಅಥವಾ ಫುಡ್ ಇರ್ಬೋದು, ಅಥವಾ ಟ್ರ್ಯಾಕ್ಟರ್ ಮಾಡೋನು ಇರ್ಬೋದು, ಇದೆಲ್ಲ ಎಮ್ ಎಸ್ ಇಂಡಸ್ಟ್ರಿಗಳಿಗೆ ತಾನೇ.
ಹ್ಞೂ, ಹೌದೌದು ಹೌದು ಹೌದು
ಸೊ ನೀವು ಇಂಡೈರೆಕ್ಟಾಗಿ ನೋಡಿಕೊಂಡ್ರೆ ಇದು ಏನೇನು ವಸ್ತುಗಳು ಇವಾಗ ಅವರು ಕಡಿಮೆ ಮಾಡಿದ್ದಾರೆ, ಅಷ್ಟು ವಸ್ತುಗಳು ನಮ್ಮ ಇಂಡಸ್ಟ್ರಿಯಿಂದನೇ ಬರೋದು, ಮ್ಯಾನುಫ್ಯಾಕ್ಚರಿಂದನೇ ಬರೋದು.
ಹೌದು.
ಸೊ ಅದರಿಂದ ಎಲ್ಲ ಇಂಡಸ್ಟ್ರಿಗಳು, ಇವಾಗ ಕೆಲ ಯಾವುದೋ ಇಂಡಸ್ಟ್ರಿ ಇವಾಗ ಡಿಸ್ಟಿಲರಿಗಳು ಅವ್ರಿಗೆ ನಮ್ಗೆ ಜಾಸ್ತಿ ಮಾಡಿದ್ದಾರೆ ಅಂತ ಇರುತ್ತೆ, ಅಂಥದ್ದು ಕಂಪೇರ್ ಮಾಡಿಕೊಂಡ್ರೆ ಬಹುಶಃ ಎಲ್ಲ ಇಂಡಸ್ಟ್ರಿಗೂ ಇದು ಒಂದು ಒಳ್ಳೆಯ ಮೂವ್ ಮಾಡಿದ್ದಾರೆ.
ಒಂದು
It's a good decision ಅಂತ ಹೇಳಿ ಐತಿಹಾಸಿಕ ನಿರ್ಧಾರ ಇದು.
ಒಂದು ಐತಿಹಾಸಿಕ ನಿರ್ಧಾರ.
ವೆಲ್, ಇದು ಬೇಕಾಗಿತ್ತು ನಮ್ಮ ಸರ್ಕಾರ. ಈಗ ನಮಗೆ ಏನು ನಾವು ಇವತ್ತು ರೆವಿನ್ಯೂ ಮೇಲೆ ಹೋಗಬೇಕು ಅಂತ ನೋಡ್ತಾ ಇದ್ವಿ, ಇದು ಬೇಕಾಗಿದ್ದಂಥದ್ದು ನಿರ್ಧಾರ, ಭಾಳ ಒಳ್ಳೆಯ ನಿರ್ಧಾರ ಅದು.
ಎಕ್ಸಾಕ್ಟ್ಲಿ.
ಈ ಈ ಸ ಈ ಸ್ಥಿತಿಯಲ್ಲಿ ಗಾರ್ಮೆಂಟ್ ಇಂಡಸ್ಟ್ರಿಯವರಿಗೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೆ ಕಡಿಮೆ ಆಯಿತು ಅಂತಿದ್ದಾರಲ್ಲ, ಈಗ ಲೋಕಲಲ್ಲೇ ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಬಹುಶಃ ಅಲ್ಲಿಗೆ ಕೆಲಸಕ್ಕೆ ಈಗ ಎಕ್ಸ್ಪೋರ್ಟಲ್ಲಿ ಡಿಪೆಂಡ್ ಆಗಿದ್ದವರು ಲೋಕಲ್ ಮಾಡ್ಬೋದು ಅನ್ನೋ ಒಂದು ಅಡ್ವಾಂಟೇಜ್ ಅವ್ರಿಗೆ ಸಿಗುತ್ತೆ ಇವಾಗ.
ಸುಮಾರು ಜನ ಸಣ್ಣ ಸಣ್ಣ ಕಾ ಕಾರ್ಖಾನೆಗಳು ಅಥವಾ ಜವಳಿ ಕಾರ್ಖಾನೆಗಳು, ಗಾರ್ಮೆಂಟ್ಸಲ್ಲೂ ಕೂಡ ಈ ಜಿ ಎಸ್ ಟಿ ಜಾಸ್ತಿ ಇದೆ, ಮುಚ್ಚುವ ಹಂತಕ್ಕೆ ಮತ್ತು ಆ ರೀತಿಯೆಲ್ಲ ಚರ್ಚೆ ಆಗ್ತಾ ಇತ್ತು. ಈ ನಿರ್ಧಾರದಿಂದ, ಕೇಂದ್ರ ಸರ್ಕಾರದ ಈ ನಿರ್ಧಾರದಿಂದ ಒಂದಷ್ಟು ಅವು ಬೂಸ್ಟಪ್ ಆಗುತ್ತೆ ಅಂತ ಅನ್ಸುತ್ತಾ?
ಖಂಡಿತ ಈಗ ಸಾಮಾನ್ಯ ಜನ ಡಿಸಿಷನ್ ಅಂತ ಹೇಳಿ ಐತಿಹಾಸಿಕ ನಿರ್ಧಾರ ಇದು.
ಒಂದು ಐತಿಹಾಸಿಕ ನಿರ್ಧಾರ.
ವೆಲ್, ಇದು ಬೇಕಾಗಿತ್ತು ನಮ್ಮ ಸರ್ಕಾರ. ಈಗ ನಮಗೆ ಏನು ನಾವು ಇವತ್ತು ರೆವಿನ್ಯೂ ಮೇಲೆ ಹೋಗಬೇಕು ಅಂತ ನೋಡ್ತಾ ಇದ್ವಿ, ಇದು ಬೇಕಾಗಿದ್ದಂಥದ್ದು ನಿರ್ಧಾರ, ಭಾಳ ಒಳ್ಳೆಯ ನಿರ್ಧಾರ.
ಎಕ್ಸಾಕ್ಟ್ಲಿ.
ಅದು ಈ ಈ ಸ ಈ ಸ್ಥಿತಿಯಲ್ಲಿ ಗಾರ್ಮೆಂಟ್ ಇಂಡಸ್ಟ್ರಿಯವರಿಗೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೆ ಕಡಿಮೆ ಆಯಿತು ಅಂತಿದ್ರಲ್ಲ, ಈಗ ಲೋಕಲಲ್ಲೇ ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಬಹುಶಃ ಅಲ್ಲಿಗೆ ಕೆಲಸಕ್ಕೆ ಈಗ ಎಕ್ಸ್ಪೋರ್ಟಲ್ಲಿ ಡಿಪೆಂಡ್ ಆಗಿದ್ದವರು ಲೋಕಲ್ಗೆ ಮಾಡ್ಬೋದು ಅನ್ನೋ ಒಂದು ಅಡ್ವಾಂಟೇಜ್ ಅವ್ರಿಗೆ ಸಿಗುತ್ತೆ ಇವಾಗ.
ಸುಮಾರು ಜನ ಸಣ್ಣ ಸಣ್ಣ ಕಾರ್ಖಾನೆಗಳು ಅಥವಾ ಜವಳಿ ಕಾರ್ಖಾನೆಗಳು, ಗಾರ್ಮೆಂಟ್ಸಲ್ಲೂ ಕೂಡ ಈ ಜಿ ಎಸ್ ಟಿ ಜಾಸ್ತಿ ಇದೆ, ಮುಚ್ಚುವ ಅಂತಕ್ಕೆ ಮತ್ತು ಆ ರೀತಿಯೆಲ್ಲ ಚರ್ಚೆ ಆಗ್ತಾ ಇತ್ತು. ಈ ನಿರ್ಧಾರದಿಂದ, ಕೇಂದ್ರ ಸರ್ಕಾರದ ಈ ನಿರ್ಧಾರದಿಂದ ಒಂದಷ್ಟು ಅವು ಬೂಸ್ಟಪ್ ಆಗುತ್ತೆ ಅಂತ ಅನ್ಸುತ್ತಾ?
ಖಂಡಿತ. ಈಗ ಸಾಮಾನ್ಯ ಜನತೆ, ಇವಾಗ ನಮ್ಮಲ್ಲಿ ಪಾಪ್ಯುಲೇಷನ್ ಯಾರು ಜಾಸ್ತಿ ಇದ್ದಾರೆ ಅವ್ರಿಗೆ ಅನುಕೂಲ ಆದರೆ ಅವ್ರ ಪರ್ಚೇಸಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತಲ್ಲ, ಖಂಡಿತ ಅವ್ರಿಗೂ ಸಹ ಅದು ಇದಾಗುತ್ತೆ.
ಹೌದು.
So it's a very good decision ಈಗ.
ಓಕೆ, ಇದು ವೀಕ್ಷಕರೇ ಎಂ ಜಿ ಬಾಲಕೃಷ್ಣ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಏನು ಜಿ ಎಸ್ ಟಿ ಸ್ಲ್ಯಾಬ್ಗಳಲ್ಲಿ ಬದಲಾವಣೆ ಮಾಡಿರುವಂಥದ್ದು, ಜಿ ಎಸ್ ಟಿ ತೆರಿಗೆಯನ್ನು ಏನು ಪರಿಷ್ಕರಣೆ ಮಾಡಿರುವಂಥದ್ದೇನಿದೆ ಅದು ಸರಕು ಮತ್ತು ಸೇವಾ ತೆರಿಗೆಯನ್ನು ಪರಿಷ್ಕರಣೆ ಮಾಡಿರುವಂಥದ್ದು, ಅದು ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ, ಜೊತೆಗೆ ಕೈಗಾರಿಕೆಗಳ ಅಭಿವೃದ್ಧಿ ಸಂಬಂಧಪಟ್ಟಂತೆ ಕೂಡ ಪೂರಕವಾಗಿದೆ ಅಂತ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.